Hello everyone, welcome back to my YouTube channel. Minivlog ಅನ್ನು ಮಾಡ್ತಿದ್ದೇನೆ. ಹಾಗೆ ಸಡನ್ ಆಗಿ ಪ್ಲ್ಯಾನ್ ಆಯಿತು, ಇಲ್ಲಿ ಹತ್ತಿರದಲ್ಲಿ ಎಕ್ಸಿಬಿಷನ್ ಉಂಟಲ್ಲ, ಅಲ್ಲಿಗೆ ಹೋಗುವ ಅಂತೇಳಿ. ಹಾಗೆ ನಾನು ಮತ್ತು ನನ್ನ ಫ್ಯಾಮಿಲಿ ಹೊರಟೆವು ಎಕ್ಸಿಬಿಷನ್ಗೆ. ನನಗಂತೂ ತುಂಬ ಖುಷಿ, ಮತ್ತು ನನ್ನ ಬೇಬಿ ಅಂತೂ ಫುಲ್ಲು ಸರ್ಪ್ರೈಸ್ ಆಗಿದ್ದ, ಫುಲ್ ಲೈಟಿಂಗ್ ಎಲ್ಲ ನೋಡಿ. ಮತ್ತು ಅಲ್ಲಿ ಜೋರಾಗಿ ಡಿಜೆ ಎಲ್ಲ ಇಟ್ಟಿದ್ರು, ಅವನಿಗೆ ಒಂಥರ ಶಾಕಲ್ಲಿ ನೋಡ್ತಿದ್ದ ಎಲ್ಲ ಲೈಟಿಂಗ್ ಎಲ್ಲ. ಮತ್ತು ಅಲ್ಲಿ ಎಂಟ್ರಿ ಆದಾಗ ವೆರೈಟಿ ಶಾಪ್ಸ್ ಎಲ್ಲ ಇತ್ತು. 150ಗೆ ಕಿಚನ್ ಐಟಮ್ ಎಲ್ಲ ಇತ್ತು. ಮತ್ತು ನಾವು ಹೋದಾಗ ಲಾಸ್ಟ್ ಡೇ ಹೋದದ್ದು, ಅಷ್ಟೊಂದು ಜನ ಇರಲಿಲ್ಲ, ಸ್ವಲ್ಪ ಕಡಿಮೆ ಇದ್ದರು ಜನ. ಮತ್ತು ಸ್ವೀಟ್ ಕಾರ್ನ್, ಚುರುಮುರಿ, ಐಸ್ ಕ್ರೀಮ್ ಅಂಗಡಿಯೆಲ್ಲ ಇತ್ತು. ಮತ್ತು ಅಲ್ಲಿ ಮತ್ತು ಮಕ್ಕಳಿಗೆ ಬೇಕಾದ ಆಟದ ಐಟಮ್ಗಳೆಲ್ಲ ಇತ್ತು. ಮತ್ತೆ ಅಲ್ಲಿ ಹೋದ ನಂತರ ಏನಾದರೂ ತಿನ್ನದೇ ಇರಲಿಕ್ಕಾಗಲ್ಲ ಅಂತೇಳಿ ಒಂದು ಚುರುಮುರಿ ತೆಗೆದು ನಾವು ಹೊರಟೆವು ಅಲ್ಲಿಂದ. ಅಲ್ಲಿಂದ ಸೀದಾ ರೆಸ್ಟೋರೆಂಟ್ಗೆ ಬಂದು ಪ್ಲೇಟ್ ಶವರ್ಮ ಆರ್ಡರ್ ಮಾಡಿದೆವು. ಪ್ಲೇಟ್ ಶವರ್ಮ ಅಂತೂ ಸೂಪರಾಗಿತ್ತು, ಮತ್ತು ಫ್ರೈಡ್ ರೈಸ್ ಸೂಪರಾಗಿತ್ತು. ನೆಕ್ಸ್ಟ್ ನಾವು ಅಲ್ಫಾಮ್ ಆರ್ಡರ್ ಮಾಡಿದೆವು. ಅಲ್ಫಾಮ್ ಅಷ್ಟಕ್ಕಷ್ಟೇ ಇತ್ತು, ಅಷ್ಟೊಂದು ಒಳ್ಳೆ ಇರಲಿಲ್ಲ. ಇದಾಗಿತ್ತು ಇವತ್ತಿನ ವ್ಲಾಗ್. ನನ್ನ ವ್ಲಾಗ್ ಇಷ್ಟ ಆದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.